ನನ್ನ ವಿದ್ಯಾರ್ಥಿ ಜೀವನದ ಅತ್ಯಂತ ಮಹತ್ವಪೂರ್ಣವಾದ ಒಂದು ಘಟ್ಟ ಅದು ವಿಶ್ವೇಶತೀರ್ಥ ಶ್ರೀಪಾದರು, ಪ್ರಾತಸ್ಮರಣೀಯರಾದಂತಹ ಶ್ರೀ pejavara ಮಠಾಧೀಶರಾದಂತಹ ವಿಶ್ವೇಶತೀರ್ಥ ಶ್ರೀಪಾದರ ಜೊತೆಗಿನ ಒಂದು ಒಡನಾಟ. ಅವರಿಂದ ಪಾಠವನ್ನು ಕಲಿತಕ್ಕಿಂತಲೂ ಹೆಚ್ಚಾಗಿ ಅವರ ಜೀವನವನ್ನು ನೋಡಿ, ಅವರ ಜೀವನ ಕ್ರಮ, ಅವರ ವ್ಯಕ್ತಿತ್ವ ಇದನ್ನು ನೋಡಿ ನಾವು ಕಲಿತದ್ದು ಬಹಳವಾಗಿದೆ. ಹಾಗಾಗಿ ಆ 2 ವರ್ಷದ ಒಂದು ಸಂದರ್ಭ ಇದೆ ಅಲ್ಲ, ಅದರ ಪ್ರತಿಯೊಂದು ಕ್ಷಣವನ್ನು ಸಹಿತ ನಾನು ತುಂಬ ಆನಂದ ಪಟ್ಟಿದ್ದೇನೆ, ತುಂಬ ಅನುಭವಿಸಿದ್ದೇನೆ. ಅವರ ಪ್ರತಿಯೊಂದು ವ್ಯಕ್ತಿತ್ವವೂ ಕೂಡ ಬೇರೆಯವರಿಗೆ, ನಾವು ಯಾರೋ ವ್ಯಕ್ತಿಗಳನ್ನು ನಾವು ಈಗ ಹೊರಗಡೆಯಲ್ಲಿಯೂ ನೋಡ್ತೇವೆ, ಅವರು ಬಹಳ ಒಳ್ಳೆಯವರು ಅಂತ, ವಿಶೇಷವಾಗಿ ಅವರು ಮರಣ ಹೊಂದಿದ ಮೇಲೆ ಅವರನ್ನು ಬಹಳ ಆಗಿ ಹೊಗಳ್ತಾ ಇರ್ತಾರೆ. ಆ ರೀತಿ ಒಂದು ನಾವು ಹೊಗಳ್ತೇವೆ ಅಂತ ಹೇಳ್ತೇವಲ್ಲ, ಆ ರೀತಿಯ ಭಾವನೆ ಬರುತ್ತೆ. ಅದಕ್ಕಾಗಿಯೇ ನಾನು ಈ ಸಂಚಿಕೆಯ ಮೂಲಕ ಅವರು ಕೊಡ್ತಾ ಇದ್ದಂತಹ ಸಂದೇಶಗಳು ಹಾಗೂ ಅವರು ನಡೆದು ಬಂದಂತಹ ದಾರಿ, ಇದೆರಡನ್ನೂ ಸಹಿತ ವಿಶೇಷವಾಗಿ ನಾನು ಸ್ವತಃ ಕಣ್ಣಾರೆ ಕಂಡು ಅನುಭವಿಸಿದಂತಹ ಅನೇಕ ಘಟನೆಗಳಿದೆ ಅಲ್ಲ, ಅದನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಬೇಕು ಅಂತ ಭಾವಿಸಿ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಒಂದು ಬಹಳ ಸ್ವಾರಸ್ಯಕರವಾದಂತಹ ಒಂದು ಸಂದರ್ಭ ಇದು. ಬೆಂಗಳೂರಿನಲ್ಲಿ ಚಾತುರ್ಮಾಸ್ಯ ಕೂತಂತಹ ಒಂದು ಸಂದರ್ಭ ಅದು. ನಾನು ಸುಧಾ ಪಾಠವನ್ನು ಪ್ರಾರಂಭದ ಮೊದಲನೆಯ ವರ್ಷ ಶ್ರೀಪಾದರು ಬೆಂಗಳೂರಿನಲ್ಲಿ ಚಾತುರ್ಮಾಸ್ಯವನ್ನು ಕೂತಿದ್ರು. ಅಲ್ಲಿಯ ಎಲ್ಲ ದೊಡ್ಡ ದೊಡ್ಡ ಉದ್ಯಮಿಗಳಿರಬಹುದು, ಬೇರೆ ಬೇರೆ ವ್ಯಕ್ತಿಗಳ ಹತ್ತಿರ ಹೋಗಿ ಅವರ ಮನೆಯಲ್ಲಿ ಭಿಕ್ಷೆ ಇತ್ಯಾದಿ ಅನೇಕ ಕಾರ್ಯಕ್ರಮಗಳು ಶ್ರೀಪಾದರಿಗಿತ್ತು. ಒಬ್ಬ ಬಹಳ ದೊಡ್ಡ ಉದ್ಯಮಿಗಳು, ಅತ್ಯಂತ ಶ್ರೀಮಂತರು, ಪ್ರತಿಷ್ಠಿತ ವ್ಯಕ್ತಿ, ಅವರ ಮನೆಗೆ ಶ್ರೀಪಾದರು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದರು. ನಾನು ಅವರ ಜೊತೆಗೆ ಇದ್ದೆ. ಆ ವ್ಯಕ್ತಿಗೆ, ಆ ಉದ್ಯಮಿಗೆ ಸ್ವಾಮಿಗಳ ಮೇಲೆ ಬಹಳ ಭಕ್ತಿ, ಇಡೀ ಮನೆಯವರಿಗೆ ಬಹಳ ಭಕ್ತಿ. ಭಾರೀ ಶ್ರೀಪಾದರ ಹತ್ರ ಒಟ್ಟಿಗೆ ಕೂತ್ಕೊಳ್ಳೋದು, ಅವರ ಜೊತೆಗೆ ಫೋಟೋ ತೆಗೆಸಿಕೊಳ್ಳುವುದು, ಕೆಲವರು ಬಂದು ಅವರ ಹತ್ರ ಅವರ ಸಹಿಯನ್ನು ತಗೊಳ್ಳುವಂಥದ್ದು, ಸಿಗ್ನೇಚರನ್ನು, ಆಟೋಗ್ರಾಫನ್ನು ತಗೊಳ್ಳುವಂಥದ್ದು ಎಲ್ಲ ಮಾಡ್ತಾಯಿದ್ರು. ಸ್ವಾಮಿಗಳು ಎಲ್ಲದಕ್ಕೂ ಸ್ಪಂದಿಸ್ತಾ ಇದ್ರು. ವಸ್ತುತಃ ಚಾತುರ್ಮಾಸ್ಯ ಕಾಲ ಅಂತ ಹೇಳಿದರೆ ಸಾಮಾನ್ಯ ಹೆಚ್ಚಿನವರಿಗೆ ಅದರ ಪರಿಚಯ ಇರಬಹುದು. ದಿನಕ್ಕೆ ಅನೇಕ ಕಾರ್ಯಕ್ರಮಗಳು, ಹಗಲಿನ ಬೆಳಗ್ಗೆಯಿಂದ ರಾತ್ರಿಯವರೆಗೆ ಒಂದು ಕ್ಷಣ ಬಿಡದ ಹಾಗೆ ಕಾರ್ಯಕ್ರಮ. ಅದು ಅವರ ಸಾಮಾನ್ಯ 80ನೇ ವರ್ಷದ ವಯಸ್ಸು. ನನಗೆ ಅನ್ನಿಸ್ತಾ ಇತ್ತು, ಇವರು ಹೇಳಿದ ಹಾಗೆ ಕುಣಿತಾ ಇದ್ದಾರೆ ಯಾಕೆ ಇಷ್ಟು? ಎಲ್ಲರಿಗೂ ಅನ್ನಿಸುವಂಥದ್ದು ಅವರು ಶ್ರೀಮಂತರು, ಹಣ ಕೊಡ್ತಾರೆ. ಈ ದೃಷ್ಟಿಯಿಂದ ಶ್ರೀಪಾದರಿಗೆ ಏನು ಅಂತ ಹೇಳಿದರೆ ಅವರ ಹಣಕ್ಕಾಗಿ ಅವರು ಹೇಳಿದ ಹಾಗೆ ಕುಣಿತಾ ಇದ್ದಾರೆ ಅಂತ ನನಗೂ ಸಹಿತ ಸ್ವಲ್ಪ ಮುಜುಗರ ಆಯಿತು, ಯಾಕೆ ಶ್ರೀಪಾದರು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತ. ಆಯಿತು, ಆ ಎಲ್ಲ ಕಾರ್ಯಕ್ರಮ ಮುಗಿಯಿತು. ನೋಡಿ ಸ್ವಾರಸ್ಯ ಅಂದರೆ, ಆಮೇಲೆ ನಮ್ಮ ಶ್ರೀಪಾದರದ್ದೇ, ನಮ್ಮ pejavara ಮಠದ್ದೇ ಆಸ್ಪತ್ರೆ ಇದೆ. ಅದು ವಿಶೇಷವಾಗಿ ಬಡ ವ್ಯಕ್ತಿಗಳಿಗೆ ಅನುಕೂಲಕರ ಆಗಲಿ ಅನ್ನುವ ದೃಷ್ಟಿಯಿಂದ ಅವರ ಒಂದು ಆರ್ಥಿಕ ಸ್ಥಿತಿಗೆ ಅನುಕೂಲವಾಗುವ ರೀತಿಯಿಂದ ನಡೆಸುವಂತಹ ಒಂದು ಆಸ್ಪತ್ರೆ ಕೃಷ್ಣ ಸೇವಾಶ್ರಮ ಅಂತ ಜಯನಗರದಲ್ಲಿದೆ. ಅಲ್ಲಿಗೆ ಭೇಟಿ ಕೊಡುವಂತಹ ಒಂದು ಸಂದರ್ಭ ಇತ್ತು ಅವತ್ತೇ. ಅಲ್ಲಿಗೆ ಹೋಗುವಾಗ ಒಂದು ತೀರಾ ಬಡ ವ್ಯಕ್ತಿಯ ಮಗು, ಒಂದು ಸಣ್ಣ ಮಗು. ಅದು ನಾನು ಯಾಕೆ ಬಡ ವ್ಯಕ್ತಿ ಅಂತ ಹೇಳ್ತಾ ಇದ್ದೇನೆ ಅಂದರೆ ಅದರ ವೇಷಭೂಷಣ ಅತ್ಯಂತ ಕೊಳಕಾಗಿದೆ, ಮೈಯೆಲ್ಲ ಒಂದು ಪೂರ್ಣ ಮೈಯ ಗಲ್ಲದಲ್ಲೆಲ್ಲ ಅದು ಎಂಜಲು ಗಿಂಜಲೆಲ್ಲ ಸೇರಿರ್ಬೋದು, ತುಂಬ ಕೊಳಕು ಕೊಳಕಾಗಿದೆ. ಒಂದು ಮಗು ಎದುರುಗಡೆ ಬಂತು. ಸೊ ನೀವೆಲ್ಲ ಶ್ರೀಪಾದರನ್ನು ನೋಡಿದವರಿಗೆ ಗೊತ್ತಿರ್ಬೋದು, ಸ್ವಾಮಿಗಳಿಗೆ ಮಕ್ಕಳು ಅಂದರೆ ಬಹಳ ಪ್ರೀತಿ. ಆದರೆ ಎಷ್ಟೇ ಹೇಳಿದರೂ ಅಷ್ಟು ಕೊಳಕು ಕೊಳಕಾಗಿದ್ದಂತಹ ಮಕ್ಕಳನ್ನು ನೋಡಬಹುದು, ಹೆಚ್ಚು ನಮಗೆ ಅದನ್ನು ಮುದ್ದು ಮಾಡುವಂತಹ ಮನಸ್ಥಿತಿ ಬರುವುದಿಲ್ಲ. ಆದರೆ ಶ್ರೀಪಾದರು ಹೋದರು, ತಮ್ಮ ನಾನೇ ಜೊತೆಗಿದ್ದೆ, ಅವನು ಕಲ್ಸಕ್ಕರೆಯನ್ನು ಕೊಡಲಿಕ್ಕೆ ಹೇಳಿದರು. ಕಲ್ಸಕ್ಕರೆಯನ್ನು ಕೊಟ್ವಿ. ಆ ಮಗುವಿಗೆ ಅದು ತಗೊಳ್ಳಿಕ್ಕೆ ಗೊತ್ತಾಗಲಿಲ್ಲ. ಸೀದಾ ತೆಗೆದು ಅದರ ಹತ್ರ ಅದರ ಕೈ ಹಿಡಿದು ಅದನ್ನು ಕೊಟ್ಟು ಅದರ ಕೆನ್ನೆಯನ್ನು ತಟ್ಟಿ ಬೆನ್ನು ಸವರಿ ಬಂದರು. ನನಗೆ ಆಗ ತುಂಬ ಪಶ್ಚಾತ್ತಾಪ ಆಯಿತು. ಯಾಕೆ ಅಂದರೆ ನಾನು ಶ್ರೀಪಾದರನ್ನು ಯಾವುದೋ ಒಂದು ದೃಷ್ಟಿಯಲ್ಲಿ ನೋಡಿ ಅವರನ್ನು ಜಡ್ಜ್ ಮಾಡಿದೆ, ಇವರು ಯಾಕೆ ಹೀಗೆ ಶ್ರೀಮಂತರು ಹೇಳಿದ ಹಾಗೆ ಕುಣಿತಾರೆ ಅಂತ. ಆದರೆ ಶ್ರೀಪಾದರ ವ್ಯಕ್ತಿತ್ವವೇ ಬೇರೆ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಅವರೇ ಅನೇಕ ಸಂದರ್ಭಗಳಲ್ಲಿ ಅವರು ಇದನ್ನು ತಿಳಿಸಿಕೊಟ್ಟಿದ್ದಾರೆ. ನಮಗೆಲ್ಲ ಈ ಮಧ್ಯಮ ವರ್ಗದ ಆಸ್ತಿಕರಿರ್ತೇವಲ್ಲ, ನಮಗೆಲ್ಲ ಯಾವಾಗಲೂ ಗೊಂದಲ. ನಮಗೆ ಪೂರ್ಣವಾಗಿ ನೈತಿಕವಾದ ಯಾವುದೇ ಲೌಕಿಕವಾದ ಸಂಪರ್ಕವನ್ನೇ ಇಟ್ಟುಕೊಳ್ಳದೆ ಪೂರ್ಣ ವೈದಿಕ ಜೀವನವನ್ನು ನಡೆಸುವ ಸಾಮರ್ಥ್ಯ ಇಲ್ಲ. ಹಾಗೆ ಅಂತ ಎಷ್ಟೋ ಸಂದರ್ಭಗಳಲ್ಲಿ ಲೌಕಿಕವಾಗಿ ಹೋದ್ವಿ ಅಂತ ಆದರೆ ಎಷ್ಟೋ ಅನರ್ಥಗಳು, ಯಾವುದು ನೈತಿಕವಾದದ್ದು ಯಾವುದು ಅನೈತಿಕವಾದದ್ದು ಅಂತ ತೀರ್ಮಾನ ಮಾಡಲಿಕ್ಕೆ ಆಗದೇ ಇರುವಂತಹ ಸಂದರ್ಭ ಇರ್ತದೆ. ಅದಕ್ಕೆ ಶ್ರೀಪಾದರು ಯಾವಾಗಲೂ ಒಂದು ಮಾತನ್ನು ಹೇಳ್ತಾ ಇದ್ರು. ನಾವು ನೋಡಿ, ಹಾವಿನ ವಿಷ ಅದು ಕಚ್ಚಿದ್ರೆ ಜನ ಸತ್ತೇ ಹೋಗ್ತಾರೆ, ಅದು ಮರಣಕ್ಕೆ ಕಾರಣ ಆಗ್ತದೆ. ಆದರೆ ಅದೇ ವಿಷವನ್ನ ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡ್ರೆ ಅದೇ ಕ್ಯಾನ್ಸರ್ನಂತಹ ದೊಡ್ಡ ದೊಡ್ಡ ಕಾಯಿಲೆಗಳಿಗೂ ಕೂಡ ಔಷಧ ಆಗುತ್ತೆ ಅಂತ ಒಂದು ಬಹಳ ಸುಂದರವಾದ ಒಂದು ನಿದರ್ಶನವನ್ನು ಕೊಟ್ಟು, ನಮ್ಮ ಜೀವನದಲ್ಲಿಯೂ ನಾವು ಅದೆಷ್ಟೋ ಸಂದರ್ಭದಲ್ಲಿ ಶ್ರೀಮಂತರ ಸಂಪರ್ಕ ಮಾಡಬೇಕಾಗ್ತದೆ, ಶ್ರೀಮಂತರ ಜೊತೆಗೆ ವ್ಯವಹಾರ ಮಾಡಬೇಕಾಗ್ತದೆ, ಹಣದ ದೃಷ್ಟಿಯನ್ನು ಇಟ್ಟುಕೊಳ್ಬೇಕಾಗ್ತದೆ. ಹಣದ ದೃಷ್ಟಿಯನ್ನು ಇಟ್ಟುಕೊಂಡು ವ್ಯವಹಾರ ಮಾಡುವುದೇ ತಪ್ಪು ಅಂತ ಅಲ್ಲ. ತೀರಾ ನೈತಿಕ ಭಾವನೆಯನ್ನು ಇಟ್ಟುಕೊಂಡು ನಾನು ಯಾವುದೇ ರೀತಿಯಾದಂತಹ ವ್ಯಾವಹಾರಿಕ ವಿಷಯಗಳಿಗೆ ತಲೆ ಹಾಕುವುದಿಲ್ಲ ಅಂತ ಹೋದರೆ ಎಷ್ಟೋ ಧರ್ಮ ಕಾರ್ಯಗಳನ್ನೇ ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ಶ್ರೀಪಾದರು ಅನೇಕ ಶ್ರೀಮಂತರ ಸಂಪರ್ಕವನ್ನು ಇಟ್ಟುಕೊಂಡಿದ್ರು. ಆದರೆ ಆ ಶ್ರೀಮಂತರ ಸಂಪತ್ತನ್ನು ಅವರು ಕೊಡುವಂತಹ ಕಾಣಿಕೆಯನ್ನು ತೆಗೆದುಕೊಂಡು ಬಡವರ ಉದ್ಧಾರಕ್ಕಾಗಿ ಉಪಯೋಗ ಮಾಡ್ತಾ ಇದ್ರು. ಇದು ಶ್ರೀಪಾದರ ವ್ಯಕ್ತಿತ್ವ. ಮೊದಲನೆಯ ಮನೆಗೆ ಹೋದಾಗ ಅವರು ಹೇಳಿದಂತಹ ಎಲ್ಲ ಕೆಲಸಗಳನ್ನು ಮಾಡ್ತಾ, ಅಂದರೆ ಏನು ಬಹಳ ಇದಲ್ಲ, ಸ್ವಾಮಿ ನಾವು ಒಂದು ಫೋಟೋ ತಕ್ಕೊಳ್ಬೇಕು, ನಮಗೊಂದು ಸೆಲ್ಫಿ ತಕ್ಕೊಳ್ಬೇಕು. ಅವರು ಆ ವಯಸ್ಸಿನಲ್ಲಿಯೂ ಬಹಳ ಲವಲವಿಕೆಯಿಂದ ಅವರು ಹೇಳಿದ ಹಾಗೆ ಒಬ್ಬರು ಬಂದರು, ತಮ್ಮಲ್ಲಿ ತಮ್ಮ ಒಂದು ಯಾವುದೋ ಒಂದು ಪುಸ್ತಕದಲ್ಲಿ ಆಟೋಗ್ರಾಫ್ ಕೊಟ್ಟರು. ಹೀಗೆಲ್ಲ ಮಾಡುವಾಗ ಎಲ್ಲದಕ್ಕೂ ಸಹಕರಿಸ್ತಾ ಇದ್ರು. ಯಾಕೆ ಅಂದರೆ ಅವರ ವೈಯಕ್ತಿಕವಾದ ಆಸೆಗಾಗಿ ಅಲ್ಲ, ಅದೇ ಸಂಪತ್ತನ್ನು ತೆಗೆದುಕೊಂಡು ಹೋಗಿ ಕೃಷ್ಣ ಸೇವಾಶ್ರಮದಂತಹ ಒಂದು ಸಂಸ್ಥೆಗಳಲ್ಲಿ ಹಾಕಿ ಆ ಬಡವರನ್ನು ಕಾಪಾಡುವಂಥದ್ದು. ಅದಕ್ಕಾಗಿ ಅವರಿಗೆ ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಇದೆ, ಆ ಬಡವರನ್ನು ಸಹಿತ ಅವರು ಎಷ್ಟು ಸಹೃದಯರಾಗಿ ನೋಡ್ತಾ ಇದ್ರು ಅಂದರೆ, ಶ್ರೀಮಂತರ ಮನೆಯಲ್ಲಿ ಎಷ್ಟು ಪ್ರೀತಿಯಿಂದ ವ್ಯವಹಾರ ಮಾಡ್ತಾ ಇದ್ರು, ಆ ಮಗು ಲೋಕದೃಷ್ಟಿಯಿಂದ ನಮಗೆ ಸ್ವಲ್ಪ ಕೊಳಕು ಅಂತ ಅನ್ನಿಸಬಹುದು, ಆದರೂ ಅದನ್ನು ಯಾವುದನ್ನೂ ಗಮನಿಸದೆ ಅಷ್ಟೇ ವಾತ್ಸಲ್ಯದಿಂದ ಆ ಮಗುವಿನ ಜೊತೆಗೆ ನಡೆದಾಡಿದ್ರು ಅಂದರೆ ಅದು ಎಷ್ಟು ಪ್ರಭಾವ ಬೀರುತ್ತೆ ಅಂತ ಹೇಳಿದರೆ, ಈಗ ಆ ಮಗು ಒಂದು 10-15 ವರ್ಷದಷ್ಟು ವಯಸ್ಸಿನ ಪ್ರೌಢ ಸ್ಥಿತಿಗೆ ಬಂದಿರುವಂತಹ ಮಗು, ಆ ಮಗುವಿಗೆ, ಆ ಮಗುವಿನ ತಂದೆ ತಾಯಿಗೆ ಈ ಗುರುಗಳ ಈ ಒಂದು ಕ್ರಮ, ಈ ಸ್ವಭಾವ, ಅವರು ಬಂದು ಆ ಮಗುವಿಗೆ ಕೊಟ್ಟಂತಹ ಕಲ್ಸಕರೆ ಕೊಟ್ಟಂಥದ್ದು ಎಷ್ಟು ಪ್ರಭಾವ ಬೀರಿದೆ ಅಂತ ಹೇಳಿದರೆ, ಇವತ್ತಿಗೂ ಅವರ ಮನೆಯಲ್ಲಿ ಶ್ರೀಪಾದರ ಫೋಟೋವನ್ನು ಹಾಕಿ ನಿತ್ಯ ಆ ಗುರುಗಳಿಗೆ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಪಡೆದು ಅವರು ನಿತ್ಯ ದಿನನಿತ್ಯದ ಜೀವನವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ ಅಂದರೆ ಅವರ ಮೇಲೆ ಎಷ್ಟು ಪ್ರಭಾವ ಬೀರಿರಬಹುದು ಶ್ರೀಪಾದರು ಅಂತ ನಮಗೆ ಅರ್ಥ ಆಗುತ್ತೆ. ಅವರು ಕೊಡುವಂತಹ ಸಂದೇಶಕ್ಕೂ ಅವರ ವ್ಯಕ್ತಿತ್ವಕ್ಕೂ ಎಷ್ಟು ತಾಳೆ ಆಗ್ತಾ ಇತ್ತು, ಆ ಕೊಡುವಂತಹ ಸಂದೇಶವನ್ನು ಎಷ್ಟು ಅನುಭವಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ರು ಅನ್ನುವಂಥದ್ದು, ಇದೆಲ್ಲ ನಮಗೆ ನೆನೆದುಕೊಂಡಾಗಲೇ ಒಂದು ರೋಮಾಂಚನವಾಗುವಂತಹ ಒಂದು ಸಂದರ್ಭ. ಇದನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಬೇಕು ಅಂತ ಅನಿಸಿತು, ಹಾಗಾಗಿ ನಾನು ಹೇಳಿಕೊಳ್ತಾ ಇದ್ದೇನೆ.